ಇಂದು ನಿಜವಾದ ದೇವಜನರು ಯಾರು ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ನೀವು ಯೋಚಿಸಲು ಒಂದು ವಿಷಯವನ್ನು ಹಂಚಿಕೊಳ್ಳಲು ಬಯಸುತ್ತೇನೆ.
오늘 여러분과 더불어서 하나님의 참 백성은 누구인가라는 주제를 가지고 몇 가지 한번 생각을 해보도록 하겠습니다. 오늘날 사람들이 정체성을 잃어버리고 그냥 교회만 나가면 하나님의 참 백성인 양 얘기를 하고 있습니다.
ಇತ್ತೀಚಿನ ದಿನಗಳಲ್ಲಿ ಸಭೆಗೆ ಹಾಜರಾಗುವುದೇ ನಿಜವಾದ ದೇವಜನರನ್ನಾಗಿ ಮಾಡುತ್ತದೆ ಎಂದು ಜನರು ಭಾವಿಸುತ್ತಾರೆ. ಎಷ್ಟಾದರೂ ಸತ್ಯವೇದವು ನಿಜವಾದ ದೇವಜನರು ಯಾರು ಎಂದು ದಾಖಲಿಸುತ್ತದೆ.
성경은 누가 과연 하나님의 참 백성이라고 말하는지 오늘 그 문제에 대해서 우리가 가지고 있는 이 진리와 하나님의 참 자녀가 되게 해주시고 참 백성이 되게 해주신 엘로힘 하나님이신 아버지 하나님, 어머니 하나님께 더 큰 영광과 감사와 또 찬양을 돌릴 수 있는 복된 시간이 되었으면 좋겠습니다.
ಇಂದು ನಾವು ಈ ವಿಷಯದ ಕುರಿತು ಯೋಚಿಸೋಣ. ಇಂದು ನಮಗೆ ಸತ್ಯವನ್ನು ನೀಡಿದ ಮತ್ತು ಅವರ ಜನರಾಗಲು ನಮಗೆ ಅವಕಾಶ ಮಾಡಿಕೊಟ್ಟ ಎಲೋಹಿಂ ದೇವರಾದ ನಮ್ಮ ಪರಲೋಕ ತಂದೆ ಮತ್ತು ಪರಲೋಕ ತಾಯಿಗೆ ಹೆಚ್ಚು ಮಹಿಮೆ, ಕೃತಜ್ಞತೆ ಮತ್ತು ಸ್ತುತಿಯನ್ನು ಸಲ್ಲಿಸಬಹುದು ಎಂದು ನಾನು ನಿರೀಕ್ಷಿಸುತ್ತೇನೆ. ನಿಜವಾದ ದೇವಜನರು ಯಾರು?
누가 참 하나님의 백성일까요?
ನಾವು ಅವರನ್ನು ಹೇಗೆ ಪ್ರತ್ಯೇಕಿಸಬಹುದು?
어떻게 구분할 수 있겠습니까?
ಬೇರೆಯವರು ದೇವಜನರಲ್ಲದಿದ್ದಾಗ ಈ ಜನರು ದೇವಜನರು ಎಂದು ನಾವು ಹೇಗೆ ನಿರ್ಧರಿಸಬಹುದು?
뭘 가지고 이 사람은 하나님의 참 백성이고 저 사람은 아니다 알 수 있을까요? 그 예적으로 솔로몬은 시바 여왕의 방문을 받았습니다.
ಬಹಳ ಕಾಲದ ಹಿಂದೆ ಶೆಬಾದೇಶದ ರಾಣಿಯು ಸೊಲೊಮೋನನ ದರ್ಶನಕ್ಕೆ ಬಂದಿದ್ದಳು.
시바 여왕은 솔로몬이 지혜롭다라는 이와 같은 소문을 들었기 때문에 솔로몬을 시험해보기 위해서 저만치 멀리에
ಸೊಲೊಮೋನನ ಜ್ಞಾನದ ಬಗ್ಗೆ ಕೇಳಿದ ರಾಣಿ ಅವನನ್ನು ಪರೀಕ್ಷಿಸಲು ನಿರ್ಧರಿಸಿದಳು. ಅವಳು ತಾಜಾ ಹೂವಿನ ಪಕ್ಕದಲ್ಲಿ ನಿಜವಾದ ಹೂವಿನಂತೆ ಕಾಣುವ ಕೃತಕ ಹೂವನ್ನು ಇಟ್ಟಳು.
생화와 조화를 똑같은 모양의 꽃을 양쪽에 두었습니다. 그리고 어느 것이 생화며 어느 것이 조화인지를 가려내보라고 질문을 했습니다.
ನಂತರ ಅವಳು ತಾಜಾ ಹೂವು ಯಾವುದು ಎಂದು ನಿರ್ಧರಿಸಲು ಕೇಳಿದಳು.
여러분 같으면 어떻게 굉장히 난감한 상황 아니겠습니까?
ನೀವು ಉತ್ತರವನ್ನು ಕಂಡುಹಿಡಿಯಲು ಸಾಧ್ಯವಾಗುತ್ತದೆಯೇ?
시바 여왕이 갑자기 낸 질문은 상당히 대답하기에 곤란한 질문이었습니다.
ಈ ಪ್ರಶ್ನೆಗೆ ಉತ್ತರಿಸುವುದು ಬಹಳ ಕಷ್ಟಕರವಾಗಿತ್ತು.
똑같이 생긴 두 송이의 그 꽃을 각각 화분에 담고서 어느 게 진짜 꽃인지를 가려내라고 했습니다.
ಪ್ರತಿ ಹೂವಿನ ಕುಂಡದಲ್ಲಿ ಒಂದೇ ರೀತಿಯ ಎರಡು ಹೂವುಗಳನ್ನು ಇರಿಸಲಾಗುತ್ತದೆ. ಆಗ ನಿಜವಾದ ಹೂವನ್ನು ಗುರುತಿಸುವಂತೆ ಕೇಳಿಕೊಂಡಳು.
그건 시력이 아무리 좋아도 가려내기가 어렵습니다.
ವಿಶೇಷವಾದ ಕಣ್ಣಿನ ದೃಷ್ಟಿ ಇದ್ದರೂ ಇದನ್ನು ಹೇಳಲು ಕಷ್ಟವಾಗುತ್ತದೆ.
자, 이때 여러분 솔로몬은 어떤 방법을 동원했습니까?
ಸದಸ್ಯರೇ, ಸೊಲೊಮೋನನು ಯಾವ ವಿಧಾನವನ್ನು ಬಳಸಿದನು?
그냥 눈으로 대충 이 꽃일 것이다, 저 꽃일 것이다 이렇게 얘기한 것이 아니라 가장 과학적인 방법을, 가장 논리적인 방법을 선택을 했습니다.
ಅವನು ಅದರ ಕಡೆ ಕಣ್ಣು ಹಾಯಿಸಿ ಸುಮ್ಮನೆ ಊಹೆ ಮಾಡಲಿಲ್ಲ. ಬದಲಿಗೆ ಅವನು ಅತ್ಯಂತ ವೈಜ್ಞಾನಿಕ ಮತ್ತು ತಾರ್ಕಿಕ ವಿಧಾನವನ್ನು ಆಯ್ಕೆ ಮಾಡಿದನು.
옆에 있던 신하에게 가서 벌과 나비를 좀 잡아오라고 했습니다.
ಅವನು ಕೆಲವು ಜೇನುನೊಣಗಳು ಮತ್ತು ಚಿಟ್ಟೆಗಳನ್ನು ಹಿಡಿಯಲು ಸೇವಕರಿಗೆ ಆಜ್ಞಾಪಿಸಿದನು.
순식간에 벌과 나비를 그 신하들이 채집해서 이제 가져오니까 꽃이 있는 화분 위에다가 벌과 나비를 놔주라고 했습니다.
ಸೇವಕರು ಜೇನುನೊಣಗಳು ಮತ್ತು ಚಿಟ್ಟೆಗಳನ್ನು ಸಂಗ್ರಹಿಸಿದರು. ನಂತರ ಅವನು ಹೂವುಗಳಿದ್ದ ಜಾಗದಲ್ಲಿ ಜೇನುನೊಣಗಳು ಮತ್ತು ಚಿಟ್ಟೆಗಳನ್ನು ಇರಿಸಿದನು.
놔주니까 벌나비들은 어디로 모이겠습니까?
ಜೇನುನೊಣಗಳು ಮತ್ತು ಚಿಟ್ಟೆಗಳು ಎಲ್ಲಿ ಒಗ್ಗೂಡುತ್ತವೆ ಎಂದು ನೀವು ಭಾವಿಸುತ್ತೀರಾ?
생화 쪽으로 다 모이겠죠.
ಅವುಗಳು ನಿಜವಾದ ಹೂವಿನ ಸುತ್ತಲೂ ಒಟ್ಟುಗೂಡಿತು.
진짜 꽃으로 다 모입니다. 가짜 꽃은 아무리 모양이 똑같더라도 향기가 없습니다.
ನಕಲಿ ಹೂವಿಗೆ ಪರಿಮಳವಿರಲಿಲ್ಲ. ಜೇನುನೊಣಗಳಾಗಲಿ ಅಥವಾ ಚಿಟ್ಟೆಗಳಾಗಲಿ ಅದರ ಕಡೆ ಆಕರ್ಷಿತವಾಗಲಿಲ್ಲ.
벌이나 나비가 좋아할 수가 없습니다. 거기에 벌과 나비가 막 모이는 것을 보고 솔로몬은 먼 보좌에서 앉아서 저것이 생화요, 이쪽은 가짜꽃이라고 이렇게 바로 지적을 했습니다.
ಇದನ್ನು ದೂರದಿಂದ ನೋಡಿದ ಸೊಲೊಮೋನನು ತನ್ನ ಸಿಂಹಾಸನದ ಮೇಲೆ ಕುಳಿತುಕೊಂಡು, ಅದು ನಿಜವಾದ ಹೂವು, ಆದರೆ ಇದು ನಕಲಿ ಎಂದು ಗ್ರಹಿಸಿದನು.
시바 여왕이 깜짝 놀랐죠.
ಶೆಬಾದೇಶದ ರಾಣಿ ಸೊಲೊಮೋನನ ಜ್ಞಾನದಿಂದ ಪ್ರಭಾವಿತಳಾದಳು.
역시 소문에 듣던 대로 솔로몬의 지혜가 참 대단하다.
ಅವಳು ಕಷ್ಟಕರವಾದ ಸಮಸ್ಯೆಯನ್ನು ತಂದಿದ್ದಳು, ಆದರೆ ಅವನು ಅದನ್ನು ಸುಲಭವಾಗಿ ಪರಿಹರಿಸಿದನು.
자기는 어렵다라고 생각하고 문제를 가지고 왔는데 너무나도 쉽게 맞춰버리는 겁니다. 자, 오늘 이 자리에도 수많은 하나님의 자녀들, 영적 솔로몬들이 계십니다.
ಇಂದು ಇಲ್ಲಿ ಆತ್ಮಿಕ ಸೊಲೊಮೋನರಾದ ದೇವರ ಮಕ್ಕಳು ಒಟ್ಟುಗೂಡಿದ್ದಾರೆ.
예. 여기 계신 여러분들은 다 솔로몬입니다.
ಇಲ್ಲಿರುವ ನೀವೆಲ್ಲರೂ ಸೊಲೊಮೋನರಾಗಿದ್ದೀರಿ. ನಿಜವಾದ ದೇವಜನರು ಮತ್ತು ಸುಳ್ಳು ಜನರ ನಡುವೆ ನೀವು ವ್ಯತ್ಯಾಸವನ್ನು ಮಾಡಬಹುದೇ?
하나님의 참 백성과 거짓 백성을 어떻게 분별할 것이냐 하는 이 질문이 여러분들에게 주어졌다고 한다면 여러분들은 솔로몬과 같은 지혜를 동원해서 찾아낼 수 있겠습니까?
ಸೊಲೊಮೋನನಂತೆ ನೀವು ಜ್ಞಾನದಿಂದ ಉತ್ತರವನ್ನು ಗ್ರಹಿಸಲು ಸಾಧ್ಯವೇ? ನಮ್ಮ ಸುವಾರ್ತೆಯು ಲೋಕದಾದ್ಯಂತ ಅಂದರೆ Asia, Africa, Oceania, Europe, ಉತ್ತರ ಅಮೆರಿಕಾ ಮತ್ತು ದಕ್ಷಿಣ ಅಮೆರಿಕಾದಲ್ಲಿ ಬೋಧಿಸಲಾಗುತ್ತಿದೆ.
우리 복음이 아시아, 아프리카, 오세아니아, 유럽, 북미, 남미 할 것 없이 전 세계에 지금 다 전파되고 있습니다. 근데 하나님은 하나님의 참백성들에게 구원을 약속하셨지 어둠의 자녀들에게 구원을 주시겠다고는 약속하지 않았습니다.
ಎಷ್ಟಾದರೂ ದೇವರು ತನ್ನ ಜನರಿಗೆ ಆತ್ಮರಕ್ಷಣೆಯನ್ನು ವಾಗ್ದಾನ ಮಾಡಿದ್ದಾರೆ ಹೊರತು ಕತ್ತಲೆಯ ಮಕ್ಕಳಿಗಲ್ಲ ಎಂದು ನಾವು ನೆನಪಿನಲ್ಲಿಟ್ಟುಕೊಳ್ಳಬೇಕು.
그럼 내가 과연 하나님의 참백성인가 아닌가 모두가 아셔야 되지 않겠습니까?
ಹಾಗಾದರೆ ನಾವು ದೇವಜನರೋ ಅಥವಾ ಇಲ್ಲವೋ ಎಂದು ನಮಗೆ ತಿಳಿಯಬೇಕಲ್ಲವೇ?
자, 이 질문을 받았다면 여러분들은 참백성과 거짓 백성을 뭘로서 구분해내시겠습니까?
ಸುಳ್ಳು ಜನರಿಂದ ನಿಜವಾದ ಜನರನ್ನು ನೀವು ಹೇಗೆ ಪ್ರತ್ಯೇಕಿಸುತ್ತೀರಿ? ಇಂದು ಇಲ್ಲಿರುವ ಪ್ರತಿಯೊಬ್ಬರೂ ಸೊಲೊಮೋನನಂತೆ.
오늘 이 자리에 계신 여러분들은 다 솔로몬이니까 참백성과 거짓 백성 어떻게 구분할까?
ನಿಜವಾದ ಜನರು ಮತ್ತು ಸುಳ್ಳು ಜನರ ನಡುವೆ ನಾವು ಹೇಗೆ ವ್ಯತ್ಯಾಸವನ್ನು ಕಂಡುಹಿಡಿಯಬಹುದು?
우리 오늘 이 문제를 가지고 몇 가지 한번 생각을 해보도록 하겠습니다.
ಇಂದು ನಾವು ಈ ವಿಷಯವನ್ನು ಒಟ್ಟಿಗೆ ಪರಿಶೀಲಿಸೋಣ.
자, 우리 대한민국에는 국경일이라는 것이 있습니다.
ಕೊರಿಯಾದಲ್ಲಿ ರಾಷ್ಟ್ರೀಯ ರಜಾದಿನಗಳಿವೆ, ಅಲ್ಲವೇ?
그렇죠? 자, 8월 15일 하면 무슨 날입니까?
ಆಗಸ್ಟ್ 15 ಯಾವ ದಿನ?
예, 다른 나라의 압제를 받다가 해방된, 광복을 찾은 그런 해방절입니다.
ಕೊರಿಯಾವನ್ನು ದಬ್ಬಾಳಿಕೆಯಿಂದ ಮುಕ್ತಗೊಳಿಸಿದ ರಾಷ್ಟ್ರೀಯ ವಿಮೋಚನಾ ದಿನವಾಗಿದೆ.
근데 다른 나라에서는 네팔에 8월 15일 무슨 의미가 있습니까?
ಎಷ್ಟಾದರೂ ಇತರ ದೇಶಗಳಲ್ಲಿ ಏನಾಗಿದೆ? ನೇಪಾಳದಲ್ಲಿ ಆಗಸ್ಟ್ 15 ರ ಅರ್ಥವೇನು? ಅಲ್ಲಿ ಆ ದಿನ ಯಾವುದೇ ಮಹತ್ವವಿಲ್ಲ ಎಂದು ಸದಸ್ಯರು ಹೇಳುತ್ತಾರೆ.
15일이 아니라고 합니다.
ಕೊರಿಯಾದ ಗಣರಾಜ್ಯದಲ್ಲಿ ಇದು ರಾಷ್ಟ್ರೀಯ ರಜಾದಿನವಾಗಿದೆ.
이건 오직 대한민국 국경일.
ನೇಪಾಳದಲ್ಲಿ ಈ ದಿನಕ್ಕೆ ಯಾವುದೇ ಮಹತ್ವವಿಲ್ಲ.
네팔에는 이 날이 아무 의미가 없는 날입니다.
ಅಮೆರಿಕಾದ ಸದಸ್ಯರು ಏನೆಂದು ಹೇಳುತ್ತಾರೆ?
미국 8월 15일 무슨 의미가 있는 날입니까?
ಇಲ್ಲ ಎಂದು ಸದಸ್ಯರು ಹೇಳುತ್ತಾರೆ.
미국도 no라고 아무 의미가 없습니다.
ಅಮೆರಿಕಾದಲ್ಲಿಯೂ ಸಹ ಈ ದಿನಕ್ಕೆ ಯಾವುದೇ ಅರ್ಥವಿಲ್ಲ.
그 다음에 3월 1일 무슨 날입니까?
ಹಾಗಾದರೆ ಮಾರ್ಚ್ 1 ರ ಕುರಿತು ಏನಾಗಿದೆ?
우리 대한민국에서는 3.1절, 다른 나라의 압제를 받을 때 사람들이 일어나서 독립을 위해서 대한독립 만세를 외쳤던 아주 뜻깊은 의미가 있는 3.1절이라고 있습니다.
ಕೊರಿಯಾದಲ್ಲಿ ಇದು ಸ್ವಾತಂತ್ರ್ಯ ಚಳುವಳಿಯ ದಿನವಾಗಿದೆ. ಕೊರಿಯಾದ ಜನರು ಮತ್ತೊಂದು ದೇಶದಿಂದ ದಬ್ಬಾಳಿಕೆಯಲ್ಲಿದ್ದಾಗ ಮಾರ್ಚ್ 1ರಂದು ಕೊರಿಯಾದ ಸ್ವಾತಂತ್ರ್ಯಕ್ಕಾಗಿ ಕೂಗಿದ ದಿನವಾಗಿದೆ.
근데 남미 페루의 3월 1일 무슨 특별한 의미가 있습니까?
ಎಷ್ಟಾದರೂ ಪೆರುವಿನಲ್ಲಿ ಮಾರ್ಚ್ 1ಕ್ಕೆ ಯಾವುದೇ ವಿಶೇಷ ಅರ್ಥವಿದೆಯೇ?
예, 없다고 합니다.
ಇಲ್ಲ ಎಂದು ಸದಸ್ಯರು ಹೇಳುತ್ತಾರೆ.
3월 1일은 대한민국 국민이어야만 의미가 있는 날이고 중요한 날이죠.
ಮಾರ್ಚ್ 1 ಕೊರಿಯಾದ ಜನರಿಗೆ ಮಾತ್ರ ಪ್ರಾಮುಖ್ಯತೆಯನ್ನು ಹೊಂದಿದೆ.
다른 나라에서는 아무 의미가 없는 평범한 일상의 날입니다.
ಸದಸ್ಯರೇ, ನೀವು ಉತ್ತರಕ್ಕೆ ಹತ್ತಿರವಾಗುತ್ತಿದ್ದೀರಾ?
여러분들 답이 이제 점점 가까워지고 있죠.
ನಾವು ಇನ್ನೊಂದು ವಿಷಯವನ್ನು ಪರಿಗಣಿಸೋಣ.
예. 자, 이렇다면 한 가지만 더 7월 4일 하게 되면 한국에서는 평범한 하루입니다.
ಜುಲೈ 4 ಕೊರಿಯಾದಲ್ಲಿ ಸಾಮಾನ್ಯ ದಿನವಾಗಿದೆ.
근데 미국은 7월 4일 하면 대단히 중요한 날이죠.
ಎಷ್ಟಾದರೂ ಅಮೆರಿಕಾದಲ್ಲಿ ಜುಲೈ 4 ಬಹಳ ಮುಖ್ಯವಾದ ದಿನವಾಗಿದೆ, ಅಲ್ಲವೇ? ಇದು ಸ್ವಾತಂತ್ರ್ಯ ದಿನವಾಗಿದೆ.
독립기념일입니다.
ಜುಲೈ 4ರ ಮಹತ್ವವನ್ನು ಹೊಂದಿರುವ ಏಕೈಕ ದೇಶ ಅಮೆರಿಕಾವಾಗಿದೆ.
그럼 7월 4일 그날이 중요한 나라는 미국뿐입니다.
ಇತರ ದೇಶಗಳಲ್ಲಿ ಈ ದಿನವು ಹೆಚ್ಚು ಅರ್ಥವನ್ನು ಹೊಂದಿಲ್ಲ.
전 세계 다른 나라는 별로 큰 의미가 없는 날입니다. 마찬가지로 영적으로도 하나님 나라에는 하나님 백성들만이 중요한 날이 있습니다.
ಅದೇ ರೀತಿ ದೇವರ ರಾಜ್ಯದಲ್ಲಿ ದೇವಜನರಿಗೆ ಅರ್ಥಪೂರ್ಣವಾದ ದಿನಗಳಿವೆ.
그래서 성경에서는 우리의 시민권이 어디에 있다고 했습니까?
ಇದಕ್ಕೆ ಸಂಬಂಧಿಸಿದಂತೆ ನಮ್ಮ ಪೌರತ್ವದ ಕುರಿತು ಸತ್ಯವೇದ ಏನೆಂದು ಹೇಳುತ್ತದೆ?
예, 우리 빌립보서 3장을 한번 열어보시면서 참백성과 거짓 백성을 한번 가려보도록 하겠습니다.
ನಾವು ಫಿಲಿಪ್ಪಿಯವರಿಗೆ ಪುಸ್ತಕ ಅಧ್ಯಾಯ 3ನ್ನು ತೆಗೆಯುತ್ತಾ ನಿಜವಾದ ಜನರು ಮತ್ತು ಸುಳ್ಳು ಜನರ ನಡುವೆ ವ್ಯತ್ಯಾಸವನ್ನು ನೋಡೋಣ.
빌립보서 3장 18절에서 20절까지 보겠습니다.
ಫಿಲಿಪ್ಪಿಯವರಿಗೆ ಪುಸ್ತಕ ಅಧ್ಯಾಯ 3 ವಚನ 18ರಿಂದ 20ನ್ನು ನೋಡೋಣ.
내가 여러 번 너희에게 말하였거니와 이제도 눈물을 흘리며 말하노니 여러 사람들이 그리스도의 십자가의 원수로 행하나니라.
ಯಾಕಂದರೆ ಅನೇಕರು ಕ್ರಿಸ್ತನ ಶಿಲುಬೆಗೆ ವಿರೋಧಿಗಳಾಗಿ ನಡೆಯುತ್ತಾರೆ. ಅವರ ವಿಷಯದಲ್ಲಿ ನಿಮಗೆ ಎಷ್ಟೋ ಸಾರಿ ಹೇಳಿದೆನು, ಈಗಲೂ ಅಳುತ್ತಾ ಹೇಳುತ್ತೇನೆ.
저희의 나중은 멸망이요 저희의 신은 배요 그 영광은 저희의 부끄러움에 있고 땅의 일을 생각하는 자라.
ನಾಶನವೇ ಅವರ ಅಂತ್ಯಾವಸ್ಥೆ, ಹೊಟ್ಟೆಯೇ ಅವರ ದೇವರು, ನಾಚಿಕೆ ಕೆಲಸಗಳಲ್ಲಿಯೇ ಅವರ ಗೌರವವು, ಅವರು ಪ್ರಪಂಚದ ಕಾರ್ಯಗಳ ಮೇಲೆ ಮನಸ್ಸಿಡುವವರು.
오직 우리의 시민권은 어디에 있다고요?
ನಾವು ಯಾವ ಸಂಸ್ಥಾನದವರು? ನಾವಾದರೋ ಪರಲೋಕ ಸಂಸ್ಥಾನದವರು.
하늘에 있다고 했습니다. 자, 다시 말하면 하늘나라 시민권을 갖고 있으니까 하늘나라가 우리나라 아니겠습니까?
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ನಾವು ಪರಲೋಕ ಸಂಸ್ಥಾನದವರಾಗಿರುವುದರಿಂದ ಪರಲೋಕ ರಾಜ್ಯವೂ ನಮ್ಮ ದೇಶವಲ್ಲವೇ?
자, 그렇다면 천국에도 국경일이 있을까요?
ಹಾಗಾದರೆ ಪರಲೋಕದಲ್ಲಿ ರಾಷ್ಟ್ರೀಯ ರಜಾದಿನಗಳಿವೆಯೇ?
없을까요?
ಹೌದು, ಇದೆ.
하늘나라에 국경일이 있습니다.
ಸೃಷ್ಟಿಕರ್ತನ ಶಕ್ತಿಯನ್ನು ಸ್ಮರಿಸುವ ರಾಷ್ಟ್ರೀಯ ರಜಾದಿನವಿದೆಯೇ?
창조주의 권능을 기념하는 어떤 국경일이 있습니까? 안식일이 있습니다.
ಹೌದು, ಅದು ಸಬ್ಬತ್ ದಿನವಾಗಿದೆ.
구속주의 권능을 기념하는 기념일인 유월절이 있습니다.
ವಿಮೋಚಕನ ಶಕ್ತಿಯನ್ನು ಸ್ಮರಿಸುವ ಪಸ್ಕ ಹಬ್ಬ ಕೂಡ ಇದೆ.
3차 7계절기도 있고 많이 있겠지만 우리가 두 가지만 우선 한번 생각해 보겠습니다.
ಮೂರಾವರ್ತಿ 7 ಹಬ್ಬಗಳೂ ಸಹ ಇವೆ.
자, 창조주의 권능을 기념하는 안식일과 또 구속주의 권능을 기념하는 기념일인 유월절.
ಆದರೆ ಅವುಗಳಲ್ಲಿ ಎರಡನ್ನೂ ನಾವು ಮೊದಲು ಪರಿಗಣಿಸೋಣ. ಸಬ್ಬತ್ ದಿನ ಮತ್ತು ಪಸ್ಕ ಹಬ್ಬ.
하나님 나라의 하늘 백성이라고 한다면 이 날은 무지무지 중요한 날입니다.
ಪರಲೋಕ ಸಂಸ್ಥಾನದವರಿಗೆ ಈ ದಿನಗಳು ಬಹಳ ಮುಖ್ಯವಾಗಿದೆ, ಅಲ್ಲವೇ?
그렇죠? 예. 다른 나라의 백성들은 이 날이 중요하지 않습니다.
ಎಷ್ಟಾದರೂ ಇತರ ರಾಷ್ಟ್ರಗಳ ಜನರಿಗೆ ಈ ದಿನಗಳು ಮಹತ್ವದ್ದಾಗಿಲ್ಲ.
그러니까 유월절을 아무리 소개해도 유월절 그 뭐 다 폐지된 거 지킬 필요가 없다, 이런 얘기를 흔히 하게 되는데요.
ಆದ್ದರಿಂದ ನಾವು ಪಸ್ಕ ಹಬ್ಬವನ್ನು ಪರಿಚಯಿಸಿದಾಗ ಅವರು ಪಸ್ಕವು ನಾಶವಾಗಿರುವುದರಿಂದ ಅದನ್ನು ಆಚರಿಸುವ ಅಗತ್ಯವಿಲ್ಲ ಎಂದು ಹೇಳುತ್ತಾರೆ.
그것은 자기 나라의 어떤 국경일이 아니기 때문에 그렇습니다.
ಅದೇಕೆಂದರೆ ಇದು ಅವರ ದೇಶದ ರಾಷ್ಟ್ರೀಯ ರಜಾದಿನವಲ್ಲ.
우리의 시민권이 빌립보 3장 20절에 보니까 분명 어디에 있다고요?
ಫಿಲಿಪ್ಪಿಯವರಿಗೆ ಅಧ್ಯಾಯ 3 ವಚನ 20ರ ಪ್ರಕಾರ ನಾವು ಯಾವ ಸಂಸ್ಥಾನದವರು?
예, 하늘의 시민권을 둔 하나님의 백성들에게는 반드시 창조주의 권능을 기념하는 안식일 기념일과 또 구속주의 권능을 기념하는 유월절이라는 경축일이, 그 국경일을 반드시 갖고 있는 그 사람이 그 나라 백성입니다.
ಪರಲೋಕ ಸಂಸ್ಥಾನದ ದೇವಜನರಿಗೆ ಸೃಷ್ಟಿಕರ್ತನ ಶಕ್ತಿಯನ್ನು ಸ್ಮರಿಸುವ ಸಬ್ಬತ್ ದಿನ ಮತ್ತು ವಿಮೋಚಕನ ಶಕ್ತಿಯನ್ನು ಸ್ಮರಿಸುವ ಪಸ್ಕ ಹಬ್ಬ ಎಂದು ಕರೆಯಲ್ಪಡುವ ರಾಷ್ಟ್ರೀಯ ರಜಾದಿನಗಳಿವೆ.
예. 여기 지금 해외에서 많은 식구들이 와 있습니다만 7월 4일 그날이 중요한 국경일인 식구들 손 한번 들어보세요.
ಈಗ ಇಲ್ಲಿ ವಿದೇಶಗಳಿಂದ ಬಂದ ಅನೇಕ ಸದಸ್ಯರು ಇದ್ದಾರೆ. July 4 ನಿಮಗೆ ರಾಷ್ಟ್ರೀಯ ರಜಾದಿನವಾಗಿದ್ದರೆ, ದಯವಿಟ್ಟು ನಿಮ್ಮ ಕೈಯನ್ನು ಮೇಲಕ್ಕೆತ್ತಿ. ಈ ಸದಸ್ಯರು ಎಲ್ಲಿಂದ ಬಂದವರು?
어디서 오신 분들입니까?
ಹೌದು, ಅವರು ಅಮೆರಿಕಾದಿಂದ ಬಂದವರು.
미국입니다. 정답입니다. 예. 그럼 우리 8월 15일 날 국경일로 가지고 있는 분들 손 한번 들어보세요.
ಈಗ ಆಗಸ್ಟ್ 15 ನ್ನು ರಾಷ್ಟ್ರೀಯ ರಜಾದಿನವೆಂದು ಪರಿಗಣಿಸುವವರಿಗೆ, ದಯವಿಟ್ಟು ನಿಮ್ಮ ಕೈಯನ್ನು ಮೇಲಕ್ಕೆತ್ತಿ.
예.
ಅವರ ರಾಷ್ಟ್ರೀಯತೆಯನ್ನು ನೀವು ತಕ್ಷಣ ಹೇಳಲು ಸಾಧ್ಯವಲ್ಲವೇ?
금방 알지 않습니까? 그들의 국적을 금방 이해할 수 있다는 뜻입니다.
ಮೊದಲ ಗುಂಪು ಅಮೆರಿಕಾದ ಪೌರತ್ವವನ್ನು ಹೊಂದಿದೆ ಮತ್ತು ಎರಡನೆಯ ಗುಂಪು ಕೊರಿಯಾದ ಪೌರತ್ವವನ್ನು ಹೊಂದಿದೆ, ಅಲ್ಲವೇ?
미국 국적을 갖고 계시고 한국 국적을 갖고 계시지 않습니까? 그럼 천국 국적을 가진 사람이 누구였습니까?
ಹಾಗಾದರೆ ಪರಲೋಕ ಸಂಸ್ಥಾನದವರು ಯಾರು? ಸೃಷ್ಟಿಕರ್ತನ ಶಕ್ತಿಯನ್ನು ಸ್ಮರಿಸಲು ಸಬ್ಬತ್ ದಿನವನ್ನು ಆಚರಿಸುವವರು ಮತ್ತು ವಿಮೋಚಕನ ಶಕ್ತಿಯನ್ನು ಸ್ಮರಿಸಲು ಪಸ್ಕ ಹಬ್ಬವನ್ನು ಆಚರಿಸುವವರಿಗೆ ರಾಷ್ಟ್ರೀಯ ರಜಾದಿನಗಳಿವೆ.
창조주의 권능을 기념하는 안식일을 지키고 구속주의 권능을 기념하는 유월절을 지키는 이런 국경일을 가지고 있는 사람들은 전부 시민권이 어디에 있다고요?
ಅವರ ಪೌರತ್ವವು ಪರಲೋಕದಲ್ಲಿದೆ.
하늘에 있는 사람이라는 겁니다.
ಈ ದಿನಗಳನ್ನು ಆಚರಿಸದವರ ಕುರಿತು ಏನಾಗಿದೆ?
그렇지 않은 사람들은 다 어떤 사람들입니까?
ಅವರು ಪರಲೋಕದ ಜನರಲ್ಲ.
가짜 하늘 백성들입니다.
ಇದು ನಿಜವಾದ ಜನರು ಮತ್ತು ಸುಳ್ಳು ಜನರ ನಡುವೆ ವ್ಯತ್ಯಾಸವನ್ನು ಗುರುತಿಸಲು ಯೇಸು ಬಳಸಿದ ಮಾನದಂಡವಾಗಿದೆ.
예수님께서 참 백성과 거짓 백성을 구분하실 때 바로 이 내용을 가지고 구분하셨습니다. 예, 우리 솔로몬도 벌과 나비를 잡아다가 생화와 조화를 구분해내는 것처럼 하나님께서도 아주 기가 막힌 방법을 가지고 참 백성과 거짓 백성들을 이렇게 다 갈라내시고 내가 너희를 도무지 알지 못하니 내게서 다 물러가라 하고 물리치시는 장면, 우리 마태복음 7장에서 확인해 보도록 합시다.
ನಿಜವಾದ ಹೂವನ್ನು ಪ್ರತ್ಯೇಕಿಸಲು ಅರಸ ಸೊಲೊಮೋನನು ಜೇನುನೊಣಗಳು ಮತ್ತು ಚಿಟ್ಟೆಗಳನ್ನು ಬಳಸಿದಂತೆಯೇ, ನಿಜವಾದ ಜನರನ್ನು ಸುಳ್ಳುಗಳಿಂದ ಪ್ರತ್ಯೇಕಿಸಲು ದೇವರು ಗಮನಾರ್ಹವಾದ ವಿಧಾನವನ್ನು ಬಳಸುತ್ತಾರೆ. ಅವರು ಸುಳ್ಳು ಜನರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ನನ್ನಿಂದ ತೊಲಗಿ ಹೋಗಿರಿ ಎಂದು ಹೇಳುವರು. ಮತ್ತಾಯನು ಅಧ್ಯಾಯ 7 ನ್ನು ತೆಗೆಯೋಣ.
마태복음 7장 21절의 말씀 함께 보시겠습니다.
ಮತ್ತಾಯನು ಪುಸ್ತಕ ಅಧ್ಯಾಯ 7 ವಚನ 21 ನ್ನು ನೋಡೋಣ. ಅಧ್ಯಾಯ 7 ವಚನ 21ರಲ್ಲಿ ಯೇಸು ಹೀಗೆಂದು ಹೇಳುತ್ತಾರೆ, ನನ್ನನ್ನು ಸ್ವಾಮಿ, ಸ್ವಾಮಿ ಅನ್ನುವವರೆಲ್ಲರೂ ಪರಲೋಕರಾಜ್ಯದಲ್ಲಿ ಸೇರುವರೆಂದು ನೆನಸಬೇಡಿರಿ.
7장 21절의 말씀 보시면 나더러 주여 주여 하는 자마다 천국에 다 들어갈 것이 아니요 다만 하늘에 계신 내 아버지의 뜻대로 행하는 자라야 들어가리라.
ಪರಲೋಕದಲ್ಲಿರುವ ನನ್ನ ತಂದೆಯ ಚಿತ್ತದಂತೆ ನಡೆಯುವವನೇ ಪರಲೋಕರಾಜ್ಯಕ್ಕೆ ಸೇರುವನು.
우리가 하나님을 믿어서 천국 들어갈 수 없다라고 한다면 그 믿음은 전부 헛된 믿음이 되고 마는 것입니다.
ದೇವರಲ್ಲಿ ನಂಬಿಕೆಯಿದ್ದರೂ ನಾವು ಪರಲೋಕ ರಾಜ್ಯವನ್ನು ಪ್ರವೇಶಿಸಲು ಸಾಧ್ಯವಾಗದಿದ್ದರೆ, ಆಗ ನಮ್ಮ ನಂಬಿಕೆಯೂ ವ್ಯರ್ಥವಾಗುತ್ತದೆ.
하나님을 믿었는데 천국 가지를 못했다.
ದೇವರನ್ನು ನಂಬಿ ಪರಲೋಕವನ್ನು ಪ್ರವೇಶಿಸಲು ವಿಫಲವಾದರೆ ಎಷ್ಟು ದುಃಖಕರವಾಗಿರುತ್ತದೆ.
굉장히 슬픈 일입니다. 그래서 오늘 이 장면을 우리가 보면서 하나님의 법도는 천국과 지옥을 결정하는 굉장히 중요한 어떤 잣대였구나.
ಹೀಗೆ ನಾವು ಇಂದು ಇದನ್ನು ಪ್ರತಿಬಿಂಬಿಸುವಾಗ ದೇವರ ನಿಯಮವು ಒಬ್ಬ ವ್ಯಕ್ತಿ ಪರಲೋಕ ಅಥವಾ ನರಕಕ್ಕೆ ಹೋಗುತ್ತಾನೆಯೇ ಎಂಬ ಭವಿಷ್ಯವನ್ನು ನಿರ್ಧರಿಸುತ್ತದೆ ಎಂದು ಅರ್ಥಮಾಡಿಕೊಳ್ಳಬೇಕು.
이 내용을 분명히 알고서 신앙의 길들을 잘 잡아갈 수 있는 우리 모두가 되어야 되겠습니다.
ಈ ಗ್ರಹಿಕೆಯೊಂದಿಗೆ ನಾವು ನಂಬಿಕೆಯ ಮಾರ್ಗವನ್ನು ಸೂಕ್ತವಾದ ರೀತಿಯಲ್ಲಿ ಅನುಸರಿಸೋಣ. ವಚನ 22ರೊಂದಿಗೆ ಮುಂದುವರಿಸೋಣ.
22절에 계속합니다. 그날에 많은 사람이 나더러 이르되 주여 주여 우리가 주의 이름으로 선지자 노릇하며 주의 이름으로 귀신을 쫓아내며 주의 이름으로 많은 권능을 행치 아니하였나이까 하리니 그때 내가 저희에게 밝히 말하되 내가 너희를 도무지 알지 못하니.
ಸ್ವಾಮಿ, ಸ್ವಾಮಿ, ನಿನ್ನ ಹೆಸರಿನ ಮೇಲೆ ನಾವು ಬೋಧನೆ ಹೇಳಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ದೆವ್ವಗಳನ್ನು ಬಿಡಿಸಲಿಲ್ಲವೇ? ನಿನ್ನ ಹೆಸರಿನ ಮೇಲೆ ಅನೇಕ ಮಹತ್ಕಾರ್ಯಗಳನ್ನು ಮಾಡಲಿಲ್ಲವೇ ಎಂದು ಆ ದಿನದಲ್ಲಿ ಎಷ್ಟೋ ಜನರು ನನಗೆ ಹೇಳುವರು. ಆಗ ನಾನು ಅವರಿಗೆ, ನಾನೆಂದೂ ನಿಮ್ಮ ಗುರುತು ಕಾಣೆನು, ನನ್ನಿಂದ ತೊಲಗಿ ಹೋಗಿರಿ ಎಂದು ಯೇಸು ಯಾರಿಗೆ ಹೇಳಿದರು? ಧರ್ಮವನ್ನು ಮೀರಿ ನಡೆಯುವವರೇ, ನನ್ನಿಂದ ತೊಲಗಿ ಹೋಗಿರಿ ಎಂದು ಎಲ್ಲರ ಮುಂದೆ ಹೇಳಿಬಿಡುವೆನು.
왜 그런 자들을 물러가라 했습니까? 불법을 행하는 자들아 내게서 떠나가라 했습니다.
ಅವರು ಅಧರ್ಮವನ್ನು ಆಚರಿಸುವವರು.
ಯೇಸು ಪರಲೋಕದಲ್ಲಿ ನೆಲೆಸುತ್ತಾರೆ.
예수님 계신 곳은 천국인데 들어오지 못하도록 다 물러가라 하고 물리치시는 장면을 보니까 결국 불법을 행하는 자들이 갈 곳은 지옥불이 되겠습니다.
ಆದ್ದರಿಂದ ಯೇಸು ನನ್ನಿಂದ ತೊಲಗಿ ಹೋಗಿರಿ ಎಂದು ಹೇಳುವುದನ್ನು ನಾವು ನೋಡಿದಾಗ, ಅಧರ್ಮವನ್ನು ಆಚರಿಸುವವರು ನರಕಕ್ಕೆ ಹೋಗುತ್ತಾರೆ ಎಂದು ಗ್ರಹಿಸಿಕೊಳ್ಳಬಹುದು.
그 영원한 지옥 유황불에 그들이 들어가게 될 것이라는 말씀을 마태복음 7장 가운데서도 다시 한번 일깨워주고 있습니다.
ಮತ್ತಾಯನು ಸುವಾರ್ತೆ ಅಧ್ಯಾಯ 7ರಲ್ಲಿ ಅಂತಹ ಜನರು ನರಕಕ್ಕೆ ಹೋಗುತ್ತಾರೆ ಎಂದು ನಾವು ನೆನಪಿಸಿಕೊಳ್ಳುತ್ತೇವೆ.
그렇다면 불법을 행하는 자들이 결국 지옥 가게 된다면 하나님의 법을 행하는 자들이 갈 곳은 어떤 곳이겠습니까?
ಹಾಗಾದರೆ ಅಧರ್ಮವನ್ನು ಅಭ್ಯಾಸಿಸುವವರು ನರಕಕ್ಕೆ ಹೋದರೆ, ದೇವರ ನಿಯಮವನ್ನು ಅನುಸರಿಸುವವರು ಎಲ್ಲಿ ಹೋಗುತ್ತಾರೆ? ನಾವು ಈ ವಿಷಯಗಳನ್ನು ಪರಿಗಣಿಸುವಾಗ ದೇವರ ನಿಯಮವನ್ನು ಎಂದಿಗೂ ನಿರ್ಲಕ್ಷಿಸಬಾರದು.
그렇다면 결단코 하나님의 법을 소홀히 여기는 우리가 돼서는 안 되겠습니다. 예. 예수님께서 수많은 사람들 가운데서 그들을 가려내는데 솔로몬은 살아있는 벌과 살아있는 나비를 동원해서 참꽃과 가짜꽃을 구분해 냈듯이 우리 하나님께서도 하나님의 생명의 이 법을 가지고 참 백성과 거짓 백성들을 전부 가려냈습니다.
ಯೇಸು ಅನೇಕ ಜನರಲ್ಲಿ ತನ್ನ ಜನರನ್ನು ಗುರುತಿಸುವರು. ನಿಜವಾದ ಹೂವನ್ನು ಪ್ರತ್ಯೇಕಿಸಲು ರಾಜ ಸೊಲೊಮೋನನು ಜೇನುನೊಣಗಳು ಮತ್ತು ಚಿಟ್ಟೆಗಳನ್ನು ಬಳಸಿದಂತೆಯೇ, ದೇವರು ನಿಜವಾದ ಜನರನ್ನು ದೇವರ ನಿಯಮದಿಂದ ಗ್ರಹಿಸುತ್ತಾರೆ.
그 많이 모인 사람들에게 창조주의 권능을 기념하는 안식일을 지키는 사람 이쪽으로 서시오.
ದೇವರು ಸೃಷ್ಟಿಕರ್ತನ ಶಕ್ತಿಯನ್ನು ಸ್ಮರಿಸುವ ಸಬ್ಬತ್ ದಿನವನ್ನು ಆಚರಿಸುವವರು ಈ ಕಡೆ ನಿಂತುಕೊಳ್ಳಿರಿ ಎಂದು ಹೇಳುತ್ತಾರೆ. ಆಗ ದೇವಜನರು ಮಾತ್ರ ಒಟ್ಟುಗೂಡುತ್ತಾರೆ.
하나님 백성들만 이쪽으로 다 모입니다.
ಭಾನುವಾರ ಆರಾಧನೆ ನಡೆಯುವ ಸ್ಥಳದಲ್ಲಿ ಎಲ್ಲಾ ಸುಳ್ಳು ಜನರು ಒಗ್ಗೂಡುತ್ತಾರೆ.
가짜 백성들은 일요일 집회 쪽으로 다 모이겠죠. 여러분, 분별이 되겠습니까?
ಸದಸ್ಯರೇ, ಅವರು ಯಾರೆಂದು ನೀವು ಗ್ರಹಿಸಲು ಸಾಧ್ಯವೇ?
참 백성과 거짓 백성 하나님께서는 이 방법으로 가려내고 계십니다.
ದೇವರು ನಿಜವಾದ ಜನರನ್ನು ಹೀಗೆ ಪ್ರತ್ಯೇಕಿಸುತ್ತಾರೆ.
두 번째, 구속주의 권능을 기념하는 유월절 소중하게 여기는 사람 이쪽으로, 그렇지 못한 사람 저쪽으로 나눠 보십시오.
ದೇವರು ಸಹ ವಿಮೋಚಕನ ಶಕ್ತಿಯನ್ನು ಸ್ಮರಿಸುವ ಪಸ್ಕ ಹಬ್ಬವನ್ನು ಆಚರಿಸುವವರು ಈ ಕಡೆ ಒಗ್ಗೂಡಿ ಮತ್ತು ಆಚರಿಸದವರು ಆ ಕಡೆ ಒಗ್ಗೂಡಿ ಎಂದು ಹೇಳುತ್ತಾರೆ.
하나님의 백성들만 다 모입니다.
ದೇವಜನರು ಮಾತ್ರ ಒಟ್ಟುಗೂಡುತ್ತಾರೆ. ಈ ರೀತಿಯಲ್ಲಿ ಅಧರ್ಮವನ್ನು ಆಚರಿಸುವವರನ್ನು ದೇವರು ಏನು ಮಾಡುತ್ತಾರೆ?
이래서 불법을 행하는 자들은 다 내게서 어떻게 해요?
ದೇವರು ಅವರನ್ನು ಹೊರಡಿಸಿ ಬಿಡುವರು.
물러가라 하고 다 물리치십니다. 여러분, 미가서 4장에 보면 말일에 시온에 누가 오신다고 했습니까?
ಸದಸ್ಯರೇ, ಮೀಕನು ಅಧ್ಯಾಯ 4ರ ಪ್ರಕಾರ ಅಂತ್ಯ ದಿವಸದಲ್ಲಿ ಚೀಯೋನಿಗೆ ಯಾರು ಬರುತ್ತಾರೆ?
그리스도 안상 친히 이 땅에 오셔서 우리 자녀들에게 하늘의 이런 국경일을 알려주셨습니다.
ಕ್ರಿಸ್ತ ಅನ್ ಸಂಗ್ ರವರು ಈ ಭೂಮಿಗೆ ಬಂದು ಪರಲೋಕ ರಾಷ್ಟ್ರೀಯ ರಜಾದಿನಗಳ ಕುರಿತು ಅವರ ಮಕ್ಕಳಿಗೆ ಕಲಿಸಿದರು.
여러분들이 아셨나요?
ಅವುಗಳ ಬಗ್ಗೆ ನಮಗೆ ತಿಳಿದಿತ್ತೇ?
제가 알았습니까? 저도 몰랐습니다.
ಅವುಗಳ ಬಗ್ಗೆ ನಮಗೆ ತಿಳಿದಿರಲಿಲ್ಲ.
여러분도 몰랐습니다. 누구만이 하늘나라의 국경일을 아십니까?
ಪರಲೋಕ ರಾಷ್ಟ್ರೀಯ ರಜಾದಿನಗಳು ಯಾರಿಗೆ ತಿಳಿದಿದೆ?
예, 하늘에서 오신 분 하나님만이 알고 계셨습니다.
ದೇವರು ಮಾತ್ರ ಅವುಗಳನ್ನು ತಿಳಿದಿದ್ದಾರೆ.
아버지 하나님, 어머니 하나님께서 우리 자녀들에게 안식일 규례를 주시고 유월절에 생명의 규례를 주셔서 우리는 이 안식일이 참 소중합니다.
ತಂದೆ ದೇವರು ಮತ್ತು ತಾಯಿ ದೇವರು ನಮಗೆ ಸಬ್ಬತ್ ದಿನ ಮತ್ತು ಪಸ್ಕ ಹಬ್ಬವನ್ನು ನೀಡಿದರು. ಆದ ಕಾರಣ ಈ ಸಬ್ಬತ್ ದಿನವು ನಮಗೆ ಅಮೂಲ್ಯವಾಗಿದೆ.
오늘의 이 안식일이 세상에는 무슨 날입니까?
ಲೋಕದಲ್ಲಿ ಯಾವ ದಿನ ಸಬ್ಬತ್ ದಿನವಾಗಿದೆ?
그냥 평범한 일상의 하루입니다.
ಇದು ಕೇವಲ ಸಾಮಾನ್ಯ ದಿನವಾಗಿದೆ.
그냥 평범한 주말입니다. 그러나 우리에게는 이날은 하나님께서 정해주신 어떤 날입니까?
ಎಷ್ಟಾದರೂ ನಮಗೆ ಇದು ಯಾವ ರೀತಿಯ ದಿನವಾಗಿದೆ? ದೇವರು ಈ ದಿನವನ್ನು ಪವಿತ್ರಗೊಳಿಸಿದರು.
거룩한 날이지. 예.
ಈ ದಿನ ಯಾರಿಗೆ ಅನ್ವಯಿಸುತ್ತದೆ ಎಂಬುದನ್ನು ನಾವು ಅರ್ಥಮಾಡಿಕೊಳ್ಳಬೇಕು.
누구에게만 해당되는 날이냐 이겁니다. 이 날이 하나님의 참 백성들에게만 해당되는 날이지, 하나님의 백성이 아닌 사람은 이 날은 그냥 평범하게 돌아가는 불과하죠.
ಈ ದಿನವು ದೇವಜನರಿಗೆ ಮಾತ್ರ ಅನ್ವಯಿಸುತ್ತದೆ. ದೇವಜನರಲ್ಲದವರಿಗೆ ಇದು ಮತ್ತೊಂದು ಸಾಮಾನ್ಯ ದಿನವಾಗಿದೆ.
이걸 가지고 하나님께서는 하나님의 참백성과 아닌 자들을 전부 구분하셨다는 것을 볼 때 우리에게 새 언약을 알려주시고 유월절을 허락해 주시고 안식일을 정해 주시고 3차식 예절기를 가르쳐 주시고 시온으로 돌아오게 하셔서 시온에서 하나님께 영광과 찬양을 돌리고 시온에서 하늘의 그 시민권을 확실하게 가지고 있는 자로서 인정을 받고 나중에는 영원한 천국 고향으로 다시금 돌아갈 수 있도록끔 길 열어주신 분 누구십니까?
ಈ ದಿನದೊಂದಿಗೆ ದೇವರು ತನ್ನ ನಿಜವಾದ ಜನರನ್ನು ಸುಳ್ಳು ಜನರಿಂದ ಪ್ರತ್ಯೇಕಿಸುತ್ತಾರೆ. ಹೊಸ ಒಡಂಬಡಿಕೆ, ಪಸ್ಕ ಮತ್ತು ಸಬ್ಬತ್ ದಿನವನ್ನು ನಮಗೆ ಯಾರು ಪ್ರಕಟಪಡಿಸಿದರು? ಮೂರಾವರ್ತಿ 7 ಹಬ್ಬಗಳನ್ನು ನಮಗೆ ಕಲಿಸಿದವರು ಯಾರು? ನಾವು ದೇವರಿಗೆ ಮಹಿಮೆ ಮತ್ತು ಸ್ತುತಿಯನ್ನು ನೀಡಲು ಹಾಗೂ ಪರಲೋಕ ಸಂಸ್ಥಾನದವರಾಗಿ ಗುರುತಿಸಲ್ಪಡುವ ಚೀಯೋನಿಗೆ ಹಿಂತಿರುಗಲು ನಮಗೆ ಯಾರು ಅವಕಾಶ ನೀಡಿದರು? ನಾವು ನಿತ್ಯಪರಲೋಕ ರಾಜ್ಯಕ್ಕೆ ಹಿಂತಿರುಗಲು ಯಾರು ಮಾರ್ಗವನ್ನು ತೆರೆದರು?
우리의 아버지, 우리의 어머니 하나님 아니시겠습니까?
ಅವರು ನಮ್ಮ ತಂದೆ ದೇವರು ಮತ್ತು ತಾಯಿ ದೇವರು ಅಲ್ಲವೇ?
예. 이러니 오늘 이 시간은 우리에게 있어서는 정말 행복한 날입니다.
ಹೀಗಾಗಿ ಇಂದು ನಮಗೆ ನಿಜಕ್ಕೂ ಸಂತೋಷಕರ ದಿನವಾಗಿದೆ.
하나님께서 우리에게 허락해 주신 이런 모든 절기나 모든 하나님의 그 규례는 영원한 하늘 백성이라는 사실에 대한 하나의 굉장히 중요한 보증이 된다는 것을 꼭 믿으셔야 되겠습니다.
ಈ ಎಲ್ಲಾ ಹಬ್ಬಗಳು ಮತ್ತು ಆತನ ನಿಯಮಗಳು ನಾವು ನಿತ್ಯ ಪರಲೋಕ ರಾಜ್ಯದ ಜನರು ಎಂಬ ನಿಜಸಂಗತಿಯನ್ನು ದೃಢಗೊಳಿಸುತ್ತದೆ ಎಂದು ನಾವು ನಂಬಬೇಕು.
출애굽기 31장 한번 열어보겠습니다.
ವಿಮೋಚನಕಾಂಡ ಪುಸ್ತಕ ಅಧ್ಯಾಯ 31 ನ್ನು ನೋಡೋಣ.
출애굽기 31장 13절의 말씀 보겠습니다.
ವಿಮೋಚನಕಾಂಡ ಅಧ್ಯಾಯ 31 ವಚನ 13. ಅಧ್ಯಾಯ 31 ವಚನ 13ರಲ್ಲಿ ದೇವರು ಹೀಗೆಂದು ಹೇಳುತ್ತಾರೆ.
31장 13절의 말씀 보시면 너는 이스라엘 자손에게 고하여 이르기를 너희는 나의 안식일을 지키라 하였습니다.
ಯೆಹೋವನು ಮೋಶೆಗೆ ಹೀಗಂದನು, ನೀನು ಇಸ್ರಾಯೇಲ್ಯರಿಗೆ ಆಜ್ಞಾಪಿಸಬೇಕಾದದ್ದೇನೆಂದರೆ, ನಾನು ನೇಮಿಸಿರುವ ಸಬ್ಬತ್ ದಿನಗಳನ್ನು ನೀವು ತಪ್ಪದೇ ಆಚರಿಸಬೇಕು. ಸಬ್ಬತ್ ದಿನವು ದೇವರ ದಿನವಾಗಿದೆ.
안식일은 하나님의 것입니다. 하나님의 소유로 하나님께서 도장 찍어 놓으신 아주 중요한 날입니다.
ಇದು ದೇವರ ಸ್ವಂತ ಸೊತ್ತು ಎಂದು ಗುರುತು ಮಾಡಿದ ಅತ್ಯಂತ ಮುಖ್ಯವಾದ ದಿನವಾಗಿದೆ. ನಾನು ನೇಮಿಸಿರುವ ಸಬ್ಬತ್ ದಿನಗಳನ್ನು ನೀವು ತಪ್ಪದೇ ಆಚರಿಸಬೇಕು.
나의 안식일을 지키라. 이는 나와 너희 사이에 너희 대대의 뭐가 된다고요?
ಇದು ಏನಾಗುತ್ತದೆ? ನಿಮ್ಮನ್ನು ದೇವಜನರನ್ನಾಗಿ ಮಾಡಿರುವ ಯೆಹೋವನು ನಾನೇ ಎಂದು ನೀವು ತಿಳುಕೊಳ್ಳುವಂತೆ.
표가 된다고 했습니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ದೇವರ ಮಾತಿನ ಅರ್ಥವೇನೆಂದರೆ, ನಾನು ನಿಮ್ಮ ದೇವರು ಮತ್ತು ನೀವು ನನ್ನ ಜನರು ಎಂಬುದಕ್ಕೆ ಸಬ್ಬತ್ ಗುರುತಾಗಿದೆ ಎಂದಾಗಿದೆ.
나는 너희 하나님이고 너희는 내 백성이라고 하는 그걸 인정해주는 것이 안식일이라 이렇게 알려주고 있습니다. 표징이니 나는 너희를 거룩하게 하는 여호와인 줄 알게 하렴이라.
ಇದೇ ನನಗೂ ನಿಮಗೂ ನಿಮ್ಮ ಸಂತತಿಯವರಿಗೂ ಇರುವ ಗುರುತು. ವಚನ 14.
14절입니다. 너희는 안식일을 지킬지니 이는 나와 너희 사이에 이 날이 무슨 날입니까?
ಆದಕಾರಣ ನೀವು ಸಬ್ಬತ್ ದಿನವನ್ನು ದೇವರು ಮತ್ತು ನಮ್ಮ ನಡುವಿರುವ ಈ ದಿನ ಯಾವುದು? ದೇವರ ದಿನವೆಂದು ಭಾವಿಸಿ ಆಚರಿಸಬೇಕು.
성일이 됨이라.
ಅದನ್ನು ಅಪರಿಶುದ್ಧವಾದದ್ದೆಂದು ಎಣಿಸಿ ನಡೆದವನಿಗೆ ಮರಣಶಿಕ್ಷೆಯಾಗಬೇಕು.
무릇 그날을 더럽히는 자는 죽일지며 무릇 그날에 일하는 자는 그 백성 중에서 그 생명이 끊쳐지리라 했습니다.
ಆ ದಿನದಲ್ಲಿ ಕೆಲಸವೇನಾದರೂ ಮಾಡುವವನು ತನ್ನ ಕುಲದಿಂದ ತೆಗೆದುಹಾಕಲ್ಪಡಬೇಕು.
이만큼 하나님께서는 이 안식일에 대해서 굉장히 대단한 것으로 정해놓으셨습니다.
ಹೀಗೆ ದೇವರು ಸಬ್ಬತ್ ದಿನಕ್ಕೆ ಹೆಚ್ಚು ಮಹತ್ವವನ್ನು ನೀಡುತ್ತಾರೆ.
근데 이 안식일이 아무 날도 아니다라고 하는 사람은 하나님 나라의 시민권을 갖고 있지 않는 사람이라는 걸 금방 우리가 이해할 수 있습니다.
ಸಬ್ಬತ್ ದಿನವು ಅರ್ಥವಿಲ್ಲದಾಗಿದೆ ಎಂದು ಯಾರಾದರೂ ಪ್ರತಿಪಾದಿಸಿದರೆ, ಅವನು ದೇವರ ರಾಜ್ಯಕ್ಕೆ ಸೇರಿದವನಲ್ಲ ಎಂದು ನಾವು ಸುಲಭವಾಗಿ ಅರ್ಥಮಾಡಿಕೊಳ್ಳಬಹುದು.
그 다음 15절부터 17절까지 보겠습니다.
ವಚನ 15ರಿಂದ 17ರೊಂದಿಗೆ ಮುಂದುವರಿಸೋಣ. 6 ದಿನಗಳು ಕೆಲಸ ಮಾಡಬೇಕು.
엿새 동안 일할 것이요 제7일은 큰 안식일이니 여호와께 거룩한 것이라.
ಏಳನೆಯ ದಿವಸ ಸಂಪೂರ್ಣವಾಗಿ ಕೆಲಸವನ್ನು ನಿಲ್ಲಿಸಬೇಕಾದ ಸಬ್ಬತ್ ದಿನವಾಗಿದೆ.
무릇 안식일에 일하는 자는 반드시 죽일지니라.
ಅದು ಯೆಹೋವನಿಗೆ ಪರಿಶುದ್ಧವಾದ ದಿನ. ಇಂಥ ಸಬ್ಬತ್ ದಿನದಲ್ಲಿ ಕೆಲಸವೇನಾದರೂ ಮಾಡುವವನಿಗೆ ಮರಣಶಿಕ್ಷೆಯಾಗಬೇಕು.
이같이 이스라엘 자손이 안식일을 지켜서 그것으로 대대로 영원한 언약을 삼을 것이니 이는 나와 이스라엘 자손 사이에 영원한 뭐라고요?
ಆದದರಿಂದ ಇಸ್ರಾಯೇಲ್ಯರು ಸಬ್ಬತ್ ದಿವಸವನ್ನು ಆಚರಿಸಬೇಕು. ಈ ಆಚರಣೆಯು ಅವರಿಗೂ ಅವರ ಸಂತತಿಯವರಿಗೂ ಶಾಶ್ವತವಾದ ನಿಬಂಧನೆ. ಅದು ಏನಾಗುತ್ತದೆ? ನನಗೂ ಇಸ್ರಾಯೇಲ್ಯರಿಗೂ ನಡುವೆ ಇದು ಸದಾಕಾಲವೂ ಗುರುತು.
표징이며 나 여호와가 여섯 동안 천지를 창조하고 제7일에 쉬어 평안하였음이니라 하라 그랬습니다.
6 ದಿನಗಳಲ್ಲಿ ಯೆಹೋವನು ಭೂಮ್ಯಾಕಾಶಗಳನ್ನು ಉಂಟುಮಾಡಿ ಏಳನೆಯ ದಿನದಲ್ಲಿ ಕೆಲಸವನ್ನು ಮಾಡದೆ ವಿಶ್ರಮಿಸಿಕೊಂಡನಲ್ಲವೇ?
창조주의 권능을 기념하는 이 안식일에 대해서 하늘 시민권자들은 반드시 이 기념일을 어떻게 해야 됩니까?
ಸೃಷ್ಟಿಕರ್ತನ ಶಕ್ತಿಯನ್ನು ಸ್ಮರಿಸುವ ಸಬ್ಬತ್ ದಿನದ ಕುರಿತು ಪರಲೋಕ ಸಂಸ್ಥಾನದವರು ಈ ದಿನವನ್ನು ಹೇಗೆ ಪರಿಗಣಿಸಬೇಕು?
이건 다른 사람에게는 의무가 아니지만 하늘 시민권을 가진 사람들에게는 십계명 중에 네 번째 계명으로 뭐라고 했죠?
ಇದು ಇತರರಿಗೆ ನಿಯಮವಲ್ಲ, ಆದರೆ ಪರಲೋಕ ಸಂಸ್ಥಾನದವರಿಗೆ ನಿಯಮವಾಗಿದೆ. ನಾಲ್ಕನೆಯ ಆಜ್ಞೆ ಯಾವುದು? ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು.
안식일을 기억하여 거룩히 지키라. 우리 하나님께서 허락하신 안식일 법도에 대해서 확인해 보도록 합시다.
ದೇವರು ನಮಗೆ ನೀಡಿದ ಸಬ್ಬತ್ ದಿನದ ನಿಯಮವನ್ನು ನಾವು ದೃಢಪಡಿಸಿಕೊಳ್ಳೋಣ.
출애굽기 20장입니다.
ವಿಮೋಚನಕಾಂಡ ಅಧ್ಯಾಯ 20. ವಿಮೋಚನಕಾಂಡ ಅಧ್ಯಾಯ 20 ವಚನ 8ರಲ್ಲಿ ದೇವರು ಹೀಗೆಂದು ಹೇಳಿದರು: ಸಬ್ಬತ್ ದಿನವನ್ನು ಈ ದಿನವನ್ನು ನಾವು ಹೇಗೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು?
출애굽기 20장 8절의 말씀 보시면 안식일을 기억하여 어떻게 하라고 했죠?
ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು.
거룩히 지키라. 이 지금 누가 하신 말씀입니까?
ಈ ವಾಕ್ಯಗಳನ್ನು ನುಡಿದವರು ಯಾರು?
하나님께서 주신 하나님의 거룩하신 법입니다.
ಇದು ದೇವರ ಪವಿತ್ರ ನಿಯಮವಾಗಿದೆ.
하나님의 법이라는 사실을 우리가 좀 위에서 살펴보겠습니다.
ಮೇಲಿನ ವಚನವನ್ನು ಓದುವ ಮೂಲಕ ಇದು ದೇವರ ನಿಯಮವಾಗಿದೆ ಎಂಬ ಅಂಶವನ್ನು ಪರಿಶೀಲಿಸೋಣ.
20장 1절의 말씀 보시면 하나님이 이 모든 말씀으로 일러 가라사대 나는 너를 애굽 땅 종되었던 집에서 인도하여 낸 너희의 하나님 여호와로라 했습니다.
ಅಧ್ಯಾಯ 20 ವಚನ 1. ದೇವರು ಮುಂದಣ ಆಜ್ಞೆಗಳನ್ನೆಲ್ಲಾ ಕೊಟ್ಟನು, ನೀನು ದಾಸತ್ವದಲ್ಲಿದ್ದ ಐಗುಪ್ತ ದೇಶದೊಳಗಿಂದ ನಿನ್ನನ್ನು ಬಿಡುಗಡೆ ಮಾಡಿದ ಯೆಹೋವನು ಎಂಬ ನಿನ್ನ ದೇವರು ನಾನೇ.
이렇게 이제 하나님께서 말씀하신다는 사실을 선포해 놓으시고 지금 하나 둘 셋 말씀하고 있습니다.
ದೇವರು ಇವು ತನ್ನ ವಾಕ್ಯಗಳೆಂದು ಘೋಷಿಸಿದರು ಮತ್ತು ಆಜ್ಞೆಗಳನ್ನು ಒಂದೊಂದಾಗಿ ಕೊಟ್ಟರು. ನಾನಲ್ಲದೆ ನಿನಗೆ ಬೇರೆ ದೇವರುಗಳು ಇರಬಾರದು. ಯಾವ ಮೂರ್ತಿಯನ್ನೂ ಮಾಡಿಕೊಳ್ಳಬಾರದು.
나 외 다른 신을 섬기지 말라.
ನಿನ್ನ ದೇವರಾದ ಯೆಹೋವನ ಹೆಸರನ್ನು ಅಯೋಗ್ಯ ಕಾರ್ಯಕ್ಕಾಗಿ ಎತ್ತಬಾರದು.
우상을 숭배하지 말라. 하나님의 이름을 방영되어 일컫지 말라.
ಸಬ್ಬತ್ ದಿನವನ್ನು ದೇವರ ದಿನವೆಂದು ಆಚರಣೆಗೆ ತರುವುದಕ್ಕೆ ಜ್ಞಾಪಕದಲ್ಲಿಟ್ಟುಕೊಳ್ಳಬೇಕು.
안식일을 기억하여 거룩히 지키라. 등등 지금 나오는데 그건 아무에게나 해당되는 말이 아닙니다.
ಉಳಿದ ಆಜ್ಞೆಗಳು ಮುಂದುವರಿಯುತ್ತವೆ. ಈ ಆಜ್ಞೆಗಳು ಕೇವಲ ಯಾರಿಗೋ ಅನ್ವಯಿಸುವುದಿಲ್ಲ.
하늘 백성들에게 해당되는 굉장히 중요한 내용.
ಇದು ಪರಲೋಕದ ಜನರಿಗೆ ಅನ್ವಯಿಸುತ್ತದೆ.
자, 그렇다면 하나님께서 허락하신 이 안식일의 법에 대한 축복부터 이사야 56장에서 확인해 보도록 합시다.
ಹಾಗಾದರೆ ಯೆಶಾಯನು ಅಧ್ಯಾಯ 56 ತೆಗೆಯುತ್ತಾ ಸಬ್ಬತ್ ದಿನದ ಆಶೀರ್ವಾದಗಳ ಕುರಿತು ದೃಢಪಡಿಸಿಕೊಳ್ಳೋಣ.
이사야 56장 1절의 말씀 같이 보시겠습니다.
ಯೆಶಾಯನು ಅಧ್ಯಾಯ 56 ವಚನ 1 ನೋಡೋಣ. ಅಧ್ಯಾಯ 56 ವಚನ 1.
56장 1절의 말씀 보시면 여호와께서 이같이 말씀하시되 너희는 공평을 지키며 의를 행하라.
ಯೆಹೋವನು ಹೀಗನ್ನುತ್ತಾನೆ, ನ್ಯಾಯವನ್ನು ಅನುಸರಿಸಿರಿ, ಧರ್ಮವನ್ನು ಆಚರಿಸಿರಿ. ಏಕೆಂದರೆ ನನ್ನ ವಿಮೋಚನ ಕ್ರಿಯೆಯು ಬೇಗನೆ ಬರುವುದು, ನನ್ನ ರಕ್ಷಣಧರ್ಮದ ಕಾರ್ಯವು ಶೀಘ್ರವಾಗಿ ವ್ಯಕ್ತವಾಗುವುದು.
나의 구원이 가까이 왔고 나의 의가 쉬 나타날 것임이라 하셨은즉 안식일을 지켜서 어떻게 하라고요?
ಈ ವಿಧಿಯನ್ನು ಕೆಕೊಳ್ಳುವ ಮನುಷ್ಯನು ಧನ್ಯನು. ನಾವು ಸಬ್ಬತ್ ದಿನವನ್ನು ಹೇಗೆ ಆಚರಿಸಬೇಕು?
더럽히지 아니하고 그 손을 금하여 모든 악을 행치 아니하여야 하나니 이같이 행하는 사람, 이같이 무지 잡는 인생은 복이 있다 하고 했습니다.
ಇದನ್ನೇ ಭದ್ರವಾಗಿ ಹಿಡಿದು ಸಬ್ಬತ್ ದಿನವನ್ನು ಹೊಲೆ ಮಾಡದೆ ದೇವರ ದಿನವೆಂದು ಆಚರಿಸುತ್ತಾ ಯಾವ ಕೆಡಿಗೂ ಕೆಹಾಕದ ಮಾನವನು ಭಾಗ್ಯವಂತನು.
우리 하나님께서 시편 133편에 보면 무슨 복을 주셨다고 했습니까?
ಕೀರ್ತನೆಗಳು ಅಧ್ಯಾಯ 133ರ ಪ್ರಕಾರ ದೇವರು ನಮಗೆ ಯಾವ ಆಶೀರ್ವಾದವನ್ನು ಕೊಟ್ಟರು? ದೇವರು ನಮಗೆ ನಿತ್ಯಜೀವದ ಆಶೀರ್ವಾದವನ್ನು ನೀಡುತ್ತಾರೆ.
영생이라는 축복을 허락해 놓으셨습니다. 네. 결국 안식일을 지키는 것도 우리가 영생에 나아가는 한 걸음이 되겠습니다.
ಅಂತಿಮವಾಗಿ ಸಬ್ಬತ್ ದಿನವನ್ನು ಆಚರಿಸುವುದು ನಿತ್ಯಜೀವಕ್ಕೆ ಹತ್ತಿರವಾಗುತ್ತದೆ.
안식일을 지켜서 더럽히지 아니하며 그 손을 금하여 악을 행치 아니하여야 하나니 이같이 행하는 사람, 이같이 지잡는 인생은 복이 있다고 이렇게 하나님께서 분명히 선포해 놓으셨고 언급해 놓으셨습니다.
ಈ ವಿಧಿಯನ್ನು ಕೈಕೊಳ್ಳುವ ಮನುಷ್ಯನು ಧನ್ಯನು. ಇದನ್ನೇ ಭದ್ರವಾಗಿ ಹಿಡಿದು ಸಬ್ಬತ್ ದಿನವನ್ನು ಹೊಲೆ ಮಾಡದೆ ದೇವರ ದಿನವೆಂದು ಆಚರಿಸುತ್ತಾ ಯಾವ ಕೇಡಿಗೂ ಕೈಹಾಕದ ಮಾನವನು ಭಾಗ್ಯವಂತನು. ಈ ರೀತಿಯಾಗಿ ದೇವರು ತನ್ನ ಚಿತ್ತವನ್ನು ಘೋಷಿಸಿದರು.
4절의 말씀 보겠습니다.
ವಚನ 4ನ್ನು ನೋಡೋಣ.
여호와께서 이같이 말씀하시기를, 즉 하나님께서 말씀하시기를 나의 안식일을 지키며 나를 기뻐하는 일을 선택하며 나의 언약을 굳게 잡는다라고 이렇게 표현하셨네요.
ಯೆಹೋವನು ಹೀಗನ್ನುತ್ತಾನೆ, ಇವು ದೇವರ ವಾಕ್ಯಗಳು. ಸಬ್ಬತ್ ದಿನಗಳನ್ನು ನನ್ನ ದಿನಗಳೆಂದು ಆಚರಿಸಿ, ನನಗೆ ಮೆಚ್ಚಿಕೆಯಾದದ್ದನ್ನು ಕೆಕೊಂಡು, ನನ್ನ ಒಡಂಬಡಿಕೆಯನ್ನು ಭದ್ರವಾಗಿ ಹಿಡಿದುಕೊಂಡಿರುವ ನಪುಂಸಕರಿಗೆ. ದೇವರು ಈ ಅಭಿವ್ಯಕ್ತಿಯನ್ನು ಬಳಸಿದರು.
그래서 오늘 이 안식일이 소중하고 중요하고 안식일의 예배 시간이 우리에게 소중하고 중요한 이면에는 우리가 누구이기 때문에요?
ಈ ಕಾರಣದಿಂದಲೇ ಇಂದು ನಾವು ಆಚರಿಸುವ ಸಬ್ಬತ್ ದಿನವು ತುಂಬಾ ಅಮೂಲ್ಯವಾಗಿದೆ. ಈ ಆರಾಧನೆಯು ನಮಗೆ ತುಂಬಾ ಮೌಲ್ಯಯುತವಾಗಿರಲು ಕಾರಣವು ನಾವಾಗಿದ್ದೇವೆ.
하늘 시민권을 가진 하나님의 참 백성들이기 때문에 이 안식일이 이처럼 소중하고 귀한 것입니다.
ನಾವು ಪರಲೋಕ ಪೌರತ್ವವನ್ನು ಹೊಂದಿರುವ ದೇವಜನರು. ಈ ಕಾರಣದಿಂದಲೇ ಈ ಸಬ್ಬತ್ ದಿನವು ನಮಗೆ ಅಮೂಲ್ಯವಾಗಿದೆ. ಇದು ಪಸ್ಕ ಹಬ್ಬಕ್ಕೂ ಅನ್ವಯಿಸುತ್ತದೆ.
유월절도 마찬가지입니다.
ಪಸ್ಕ ಹಬ್ಬವು ವಿಮೋಚಕನ ಶಕ್ತಿಯನ್ನು ಸ್ಮರಿಸುವ ದಿನವಾಗಿದೆ.
구속주의 권능을 기념하는 이 유월절은 하나님께서 자손 대대로 이날은 꼭 잊지 말고 지키라고 거듭거듭 친히 분부하신 장면 아니겠습니까?
ಇದನ್ನು ಮುಂದಿನ ತಲತಲಾಂತರಗಳವರೆಗೂ ಆಚರಿಸಬೇಕೆಂದು ದೇವರು ನಮಗೆ ಆಜ್ಞಾಪಿಸಲಿಲ್ಲವೇ?
출애굽기 우리 12장
ವಿಮೋಚನಕಾಂಡ ಪುಸ್ತಕ ಅಧ್ಯಾಯ 12 ನ್ನು ತೆಗೆಯೋಣ.
출애굽기 12장 11절의 말씀 함께 보겠습니다.
ವಿಮೋಚನಕಾಂಡ ಅಧ್ಯಾಯ 12 ವಚನ 11ರಲ್ಲಿ ದೇವರ ವಾಕ್ಯವನ್ನು ನೋಡೋಣ. ಆ ಭೋಜನವನ್ನು ಮಾಡಬೇಕಾದ ಕ್ರಮ ಹೇಗೆಂದರೆ, ನೀವು ನಡುವನ್ನು ಕಟ್ಟಿ ಕೆರವನ್ನು ಮೆಟ್ಟಿಕೊಂಡು ಕೋಲು ಹಿಡಿದು ತ್ವರೆಯಾಗಿ ಮಾಡಬೇಕು.
너희는 그것을 이렇게 먹을지니 허리에 띠를 띠고 발에 신을 신고 손에 지팡이를 잡고 급히 먹으라.
ಇದು ಯೆಹೋವನಿಗೆ ಆಚರಿಸತಕ್ಕ ಪಸ್ಕಹಬ್ಬವು.
이것이 여호와의 유월절이니라.
ವಚನ 12.
12절입니다.
ಆ ರಾತ್ರಿ ನಾನು ಐಗುಪ್ತ ದೇಶದ ನಡುವೆ ಹಾದುಹೋಗಿ ಮನುಷ್ಯರಲ್ಲಾಗಲಿ ಪಶುಗಳಲ್ಲಾಗಲಿ ಚೊಚ್ಚಲಾಗಿರುವುದನ್ನೆಲ್ಲ ಸಂಹರಿಸುವೆನು.
내가 그 밤에 애굽 땅에 두루 다니며 사람과 짐승을 물어내고 애굽 나라 가운데 처음 난 것을 다 치고 애굽의 모든 신에게 벌을 내리리라.
ಐಗುಪ್ತ ದೇಶದ ಸಮಸ್ತ ದೇವತೆಗಳಿಗೂ ಶಿಕ್ಷೆ ಮಾಡುವೆನು. ನಾನು ಯೆಹೋವನು.
나는 여호와라. 내가 애굽 땅을 칠 때 그 피가 너희의 거하는 집에 있어서 너희를 위하여 뭐가 된다고요?
ನೀವು ಬಾಗಲಿಗೆ ಹಚ್ಚಿದ ಆ ರಕ್ತವು ಏನಾಗಿದೆ? ನೀವಿರುವ ಮನೆಗಳನ್ನು ಸೂಚಿಸುವುದಾದ ಕಾರಣ ನಾನು ಅದನ್ನು ಕಂಡು ನಿಮಗೆ ಯಾವ ನಷ್ಟವನ್ನು ಮಾಡದೆ ಮುಂದಕ್ಕೆ ದಾಟಿ ಹೋಗುವೆನು.
표적이 될지라. 내가 피를 볼 때 너희를 넘어가리라.
ನಾನು ಐಗುಪ್ತದವರನ್ನು ಸಂಹರಿಸುವಾಗ ನಿಮಗೆ ಯಾವ ಹಾನಿಯೂ ಉಂಟಾಗುವುದಿಲ್ಲ.
재앙이 너희에게 내려 멸하지 아니하리라.
ಆ ದಿನವೂ ನಿಮಗೆ.
너희는 이 날을 어떻게 하라고요?
ಈ ದಿನ ನಿಮ್ಗೆ ಏನಾಗಿರುವುದು?
기념일로 삼으라고 했습니다.
ಜ್ಞಾಪಕಾರ್ಥವಾಗಿರುವುದು.
이 날을 기념하여 여호와의 절기를 삼아 영원한 규례로 대대에 지킬지니라 하고 했습니다.
ಅದರಲ್ಲಿ ಯೆಹೋವನ ಘನಕ್ಕಾಗಿ ಹಬ್ಬವನ್ನು ಮಾಡಬೇಕು. ಅದನ್ನು ಶಾಶ್ವತ ನಿಯಮವೆಂದು ತಲತಲಾಂತರಕ್ಕೂ ಆಚರಿಸಬೇಕು. ಯಾವ ದೇಶದ ಜನರು ಪಸ್ಕ ಹಬ್ಬವನ್ನು ಅತ್ಯಗತ್ಯವಾದ ಸ್ಮರಣೆಯ ದಿನವಾಗಿ ಆಚರಿಸುತ್ತಾರೆ?
유월절을 빼놓을 수 없는 기념일로 생각하고 지키고 있는 백성들, 어느 나라 백성들일까요?
ಅವರು ಪರಲೋಕದ ಜನರು.
하늘나라 백성들입니다.
안식일을 기억해서 거룩히 지키는 백성이 있다면 그 백성은 어느 나라 백성입니까?
ಸಬ್ಬತ್ ದಿನವನ್ನು ಸ್ಮರಿಸುವ ಮತ್ತು ಅದನ್ನು ಪವಿತ್ರವಾಗಿ ಆಚರಿಸುವ ಜನರಿದ್ದರೆ, ಅವರು ಯಾವ ದೇಶಕ್ಕೆ ಸೇರಿದವರು? ನಿಮ್ಮ ದೇಶವು ಜುಲೈ 4ನ್ನು ಸ್ವಾತಂತ್ರ್ಯ ದಿನವಾಗಿ ಆಚರಿಸಿದರೆ, ದಯವಿಟ್ಟು ನಿಮ್ಮ ಕೈಯನ್ನು ಮೇಲಕ್ಕೆತ್ತಿ ಎಂದು ನಾನು ಕೇಳಿದಾಗ, ಅಮೆರಿಕಾದ ಸದಸ್ಯರು ತಮ್ಮ ಕೈಯನ್ನು ಎತ್ತಿದರು.
7월 4일 독립기념일로 지키는 나라 손들어 보십시오 하니까 미국 식구들이 손들었습니다. 8월 15일 광복절로 지키는 백성들 손들어 보십시오 하니까 대한민국 백성들이 손들었습니다.
ನೀವು ಆಗಸ್ಟ್ 15ರಂದು ರಾಷ್ಟ್ರೀಯ ವಿಮೋಚನಾ ದಿನವನ್ನು ಆಚರಿಸಿದರೆ, ದಯವಿಟ್ಟು ನಿಮ್ಮ ಕೈಯನ್ನು ಮೇಲಕ್ಕೆತ್ತಿ ಎಂದು ನಾನು ಕೇಳಿದಾಗ, ಕೊರಿಯಾದ ಸದಸ್ಯರು ತಮ್ಮ ಕೈಯನ್ನು ಎತ್ತಿದರು.
유월절 구속주의 기념일로 지키는 백성들 손들어 보십시오.
ನೀವು ಪಸ್ಕ ಹಬ್ಬವನ್ನು ವಿಮೋಚಕನ ಸ್ಮರಣಾರ್ಥ ದಿನವಾಗಿ ಆಚರಿಸಿದರೆ, ದಯವಿಟ್ಟು ನಿಮ್ಮ ಕೈಯನ್ನು ಮೇಲಕ್ಕೆತ್ತಿ.
손드신 여러분들은 다 누굽니까?
ಕೈ ಎತ್ತಿದ ನೀವು ಯಾರು? ನೀವು ಪರಲೋಕದ ಜನರಾಗಿದ್ದೀರಿ.
하늘나라의 백성들. 빌립보서 3장 20절의 말씀과 같이 우리의 시민권이 어디에 있다고요?
ಫಿಲಿಪ್ಪಿಯವರಿಗೆ ಅಧ್ಯಾಯ 3 ವಚನ 20ರಲ್ಲಿ ಬರೆದಿರುವಂತೆಯೇ ನಮ್ಮ ಪೌರತ್ವ ಎಲ್ಲಿದೆ? ನಮ್ಮ ಪೌರತ್ವವು ಪರಲೋಕದಲ್ಲಿದೆ.
하늘에 있는 하나님의 진정한 참백성들입니다.
ನಾವು ದೇವಜನರು.
누가 우리로 하여금 하늘나라 참백성이 되게 하는 자격을 주신 것입니까?
ಪರಲೋಕದ ಜನರಾಗಲು ನಮ್ಮನ್ನು ಯೋಗ್ಯರನ್ನಾಗಿ ಮಾಡಿದವರು ಯಾರು? ಮೀಕನು ಅಧ್ಯಾಯ 4ರಲ್ಲಿ ಅಂತ್ಯ ದಿವಸಗಳಲ್ಲಿ ಆತನು ತನ್ನ ಮಾರ್ಗಗಳ ವಿಷಯವಾಗಿ ನಮಗೆ ಬೋಧನೆ ಮಾಡುವನು ಎಂದು ಹೇಳುತ್ತದೆ.
미가서 4장에 보면 말일에 그가 그 도로 우리에게 가르치실 것이다. 그 가르침을 받지 않았더라고 한다면 우리도 하늘나라 백성의 자격 어떻습니까?
ನಾವು ಅವರ ಬೋಧನೆಗಳನ್ನು ಸ್ವೀಕರಿಸದಿದ್ದರೆ ಪರಲೋಕದ ಜನರು ಎಂದು ಅರ್ಹತೆ ಹೊಂದುತ್ತಿದ್ದೇವೆಯೇ?
다 잃어버리게 되었습니다.
ನಾವು ಎಲ್ಲವನ್ನೂ ಕಳೆದುಕೊಳ್ಳುತ್ತಿದ್ದೆವು.
성령과 신부께서 이 땅에 와주셔서 저와 여러분들을 이 진리의 시온 안으로 인도해 주시고 시온에서 하늘의 모든 것을 가르쳐주고 계십니다.
ಆತ್ಮನೂ ಮದಲಗಿತ್ತಿಯೂ ಈ ಭೂಮಿಗೆ ಬಂದು ನಮ್ಮನ್ನು ಚೀಯೋನಿಗೆ ಮುನ್ನಡೆಸುತ್ತಿದ್ದಾರೆ. ಚೀಯೋನಿನಲ್ಲಿ ಅವರು ನಮಗೆ ಪರಲೋಕ ಕುರಿತು ಎಲ್ಲಾ ವಿಷಯವನ್ನು ಕಲಿಸುತ್ತಿದ್ದಾರೆ.
네. 이 땅에 속한 사람들은 하늘나라에 그런 국경일이 있는지도 모릅니다.
ಈ ಭೂಮಿಗೆ ಸೇರಿದ ಜನರಿಗೆ ಅಂತಹ ಪರಲೋಕದ ರಾಷ್ಟ್ರೀಯ ರಜಾದಿನಗಳು ತಿಳಿದಿಲ್ಲ.
구속주의 권능을 기념하는 유월절이라는 국경일이 있는 줄 몰라요.
ವಿಮೋಚಕನ ಶಕ್ತಿಯನ್ನು ಸ್ಮರಿಸುವ ಪಸ್ಕ ಹಬ್ಬ ಅಥವಾ ಸೃಷ್ಟಿಕರ್ತನ ಶಕ್ತಿಯನ್ನು ಸ್ಮರಿಸುವ ಸಬ್ಬತ್ ದಿನವೂ ಅವರಿಗೆ ತಿಳಿದಿಲ್ಲ.
창조주의 권능을 기념하는 안식일이라는 국경일이 있는 줄 모릅니다. 그런데 어찌 무교절을 알 것이며 초실절을 알겠습니까?
ಹೀಗಿರುವಾಗ ಅವರು ದೇವರ ಇತರ ಹಬ್ಬಗಳನ್ನು ಹೇಗೆ ತಿಳಿಯಬಹುದು?
나팔절, 대속절, 초막절을 어찌 알겠습니까? 말일에 이 땅에 친히 오셔서 우리 자녀들에게 이같이 하늘 백성의 자격을 다시 회복시켜 주시고 우리에게 위대한 천국 시민으로서의 시민권을 허락해 주신 엘로힘 하나님, 아버지 하나님, 어머니 하나님께 오늘 이 안식일을 통하여 영원한 찬송과 영원한 영광을 돌리시는 또 감사를 드릴 줄 아는 우리 하늘 가족들 다 되시길 부탁드리면서 말씀 마치도록 하겠습니다.
ಎಲ್ಲೋಹಿಂ ದೇವರು ಅಂತ್ಯ ದಿವಸಗಳಲ್ಲಿ ಈ ಭೂಮಿಗೆ ಬಂದು ಪರಲೋಕದ ಜನರಾಗಲು ನಮ್ಮ ಅರ್ಹತೆಗಳನ್ನು ಪುನಃಸ್ಥಾಪಿಸಿದರು ಮತ್ತು ನಮಗೆ ಪರಲೋಕದ ಪೌರತ್ವವನ್ನು ಕೊಟ್ಟರು. ಈ ಆಶೀರ್ವಾದದ ಸಬ್ಬತ್ ದಿನದಂದು ನಮ್ಮ ಪರಲೋಕ ಕುಟುಂಬ ಸದಸ್ಯರೆಲ್ಲರೂ ಪರಲೋಕ ತಂದೆ ಮತ್ತು ಪರಲೋಕ ತಾಯಿಗೆ ನಿತ್ಯಸ್ತುತಿ, ಮಹಿಮೆ ಮತ್ತು ಕೃತಜ್ಞತೆಗಳನ್ನು ಸಲ್ಲಿಸುವಂತೆ ಕೇಳಿಕೊಳ್ಳುತ್ತಾ ನಾನು ಇಂದಿನ ಪ್ರಸಂಗವನ್ನು ಮುಗಿಸುತ್ತೇನೆ.
감사합니다.
ಧನ್ಯವಾದಗಳು.